ದರಿದ್ರದಾರ, ನನ್ನ ಏನಂತ ತಿಳ್ಕೊಂಬಿಟ್ಟಾರ. ಅಷ್ಟು ಸುಲಭಕ್ಕೆ ನಾನು ಇವ್ರನ್ನೆಲ್ಲಾರನ್ನೂ ಬಿಟ್ಬಿಡ್ತೀನಿ ಅಂತ ತಿಳ್ಕೊಂಡಾರ. ಬಿಡ್ತೀನಿ ಬರ್ರಿ, ನಿಮ್ಮನ್ನ ಬಿಡ್ತೀನಿ. ಯವ್ವ ನಿರ್ಮಲಾ, ಏ ನಿರ್ಮಲಾ, ಅವು ಬಂದ್ಲು. ನಿರ್ಮಲಾ ಅಂತ ಕರೆಕತ್ತಾಳಂದ್ರ ಎಲ್ಲ ಚಲೋನ ಆಗೈತಿ. ಆರಾಮ ಕರೆಕತ್ತಾಳ, ಸಿಟ್ನಾಗಿಲ್ಲ ಅಂದ್ರ ಏನು ಅಲ್ಲೆಲ್ಲ ಒಳ್ಳೇದಾಗೈತಿ. ಒಪ್ಕೊಂಡಾರ ಅನ್ಸತ್, ಭಾಳ ಮಾಡಿ ಕೆಲಸ ಆಗೈತಿ. ಆ ಬನ್ನವಾ ಅವ್ವ, ಈಗ ಬಂದೇನ? ನೀರ್ ತರ್ಲೆ ಅಂದಂಗ ಹ್ಞೂ ಅಂದ್ರೇನವ? ಅವ್ವ ಸಿಟ್ನಾಗದಿದಿ, ಏನಾತ್ವೆ? ಅವರೆಲ್ಲ ಒಪ್ಕೋತಾರ್ಲೇ, ಅವರೆಲ್ಲ ಒಂದ ಇದವರು ಓಸ್ರು ಎಲ್ಲರ ಕುಂತ್ಕೊಂಡು ಮಾತಾಡ್ಕೊಂಡು ಮಾಡಕತ್ತಿರೋದು. ನಾವು ಹೋಗಿ ಅಷ್ಟು ಹೇಳಿದ್ರು ಕೇಳಿಲ್ಲ. ಅಂದ್ರ ಆ ಮಾಸ್ತರ್ನ ಅಕ್ಕ ನೀ ಹೇಳೋದು ಯಾವುದು ನಂಬಲಿಲ್ಲನ? ಅಕ್ಕಲ್ಲಕ್ಕಿ ತಂಗಿ ಅಂತ ನಂಬಲಿಲ್ಲ. ಅವನು ಅಲ್ಲೇ ಇದ್ದ ಮಾಸ್ತರ. ನಾನು ಹೋಗತ್ಲಿಗಿನ ಇಲ್ಲಿ ನೋಡಿದ್ನೆ, ಇಲ್ಲಿ ಮನೆ ಬೀಗ ಹಾಕಿತ್ತಂತಂದು ಹೋದ್ನೆಲ್ಲ, ಆಕಿನ ಹುಡ್ಕ್ಯಾಣ. ಮತ್ತೆ ಅವ್ರ ತಂಗಿ ಮನಿ, ಅವ್ರ ಮಾವನ ಮನೆಗೆ ಹೋದ್ರ ಅಲ್ಲಿ ಅವ್ರ ತಂಗಿ ಇದ್ಲ, ಅವ್ರ ಮಾವನು ಇದ್ದ, ಇವನು ಇದ್ದ. ಹೋಗಿ ಹೇಳಿದ್ರು ಆಕಿ ನಂಬಲಿಲ್ಲ. ನಾನು ಎಲ್ಲ ಥರ ಹೇಳಿ ನೋಡಿದೆ. ಹ್ಞೂ ರೊಕ್ಕ ಕೊಡ್ತೀವಿ, ಅದು ಕೊಡ್ತೀವಿ, ಕೊನೆಗೆ ಹೊಲಾನು ಬರಿತೀವಿ, ಮನಿನೂ ನಿನ್ನ ಹೆಸ್ರಿಗೆ ಬರಿತೀವಿ, ಒಬ್ಬಾಕೆ ಮಗಳಪ್ಪ, ಇನ್ನೊಬ್ಬಾಕೆ ಚಲೋ ಮನೆಗೆ ಹೋಗ್ಯಾಳ, ಆಕಿದೇನು ಚಿಂತಿಲ್ಲ, ನಿನಗೆ ಕೊಡ್ತೀವಿ ಮಾಡ್ಕೋ ಅಂದ್ರು ಒಲ್ಲೆ ಅಂದ್ರಾಡೆ. ನೀವು ಹೋಗಿ ಹಿಂಗ ಸಿಟ್ ಸಿಟ್ನೆ ಮಾತಾಡ್ದೆ ಏನ? ಹೋಗಿ ಸರ್ರಿಗೆ ಮಾತಾಡ್ಬೇಕಿತ್ತು ಚಂದಾಗ, ಅದು ಬಿಟ್ಟು ಏನು ಸಿಟ್ಟು ಮಾಡಿದೆ ಏನ? ಅದಕ್ಕೆ ಒಲ್ಲೆನ್ನ ಏನವ. ನೀನೊಂದು ಎಮ್ಮಿಗೊಡ್ನಂತಕಿ. ಅಲ್ಲಲ್ಲಿ ಚಂದಗನ ಹೋಗಿ ಮಾತಾಡೀನಿ, ಏನು ಸಿಗುದಿಲ್ಲ ಆಕಿನ ಮದುವೆ ಆದ್ರ ಚಿಪ್ಪು ನನ್ನ ಮಗಳ ಮದುವೆ ಆಗ್ರಿ, ಆಕಿಕಿನ ಚಂದ ಅಂದದಾಗ ಹತ್ತು ಪಸ್ಟ್ ಹತ್ತರಷ್ಟದಾಳ ಅಂದ್ರೂ ಏನು ಮಾಡಿದ್ರು ಹಾ ಅನ್ಲಿಲ್ಲ, ಹ್ಞೂ ಅನ್ಲಿಲ್ಲ. ನನ್ನ ಬೈದು ಬಂದರು. ನಾನು ಅಷ್ಟು ಇಷ್ಟಕ್ಕೆ ಬಿಡ್ತೀನಲ್ಲೇ, ನೀ ತಲೆ ಕೇಸಿ ಬಿಡ, ನೀ ಸಪ್ಪ ಆಗ್ಬೇಡ ನೀನು. ಇಷ್ಟಕ್ಕೆ ಬಿಡೋದಿಲ್ಲ ಅವ್ರನ್ನ, ಐತವ್ರಿಗೆ ಏನೈತ ಏನು ಬಿಡಬೆ. ಎಲ್ಲಿ ಇವರು ಅಷ್ಟ ಓಸರು ಓಡಾಡದ ಓಡಾಡದ ಓಣಿ ತುಂಬ, ಅದು ಎದಕ್ಕೆ ಏನೋ ಗೊತ್ತಿಲ್ಲ. ಏನು ಹಂಗ ನೀನು ಆ ಕಡೆ ಹೋಗಿದ್ದಿ, ಈ ಕಡೆಗೆ ಈಕಿ ಲಕ್ಷ್ಮೀ ಅದಂತ್ರು ಪದ್ಯಂತ್ರು ನೋಡಬಾರ್ದು, ಎಲ್ಲರ ಮನೆಗೆ ಓಡೋಗುತ್ತಾ ಬರ್ತಾ. ಅದು ಏನು ಮಾಡಕತ್ತಾರೇನೋ ಯವ್ವ, ನನಗಂಕರು ಗೊತ್ತಿಲ್ಲ. ಮೊದಲು ಇವ್ರಿಗೆ ಒಂದು ಗತಿ ಕಾಣಿಸಿ ನಾನು ಹೋಗ್ಬೇಕಾಗಿತ್ತ. ತಪ್ಪು ಮಾಡೀನಿ, ತಪ್ಪು ಮಾಡಿ ನಾನು. ಅದ್ರಾಗ ಈಕಿ ಮನ್ಯಾಗ ನಾನು ಏರಿ ಮ್ಯಾಗ ಹೋಗಿದ್ದೆ, ಪೂರ ಊರು ಹೊರಗೆ ಹೋಗಿ ಆಕಿ ಭಾರತೇವ ಅದಾಳಲ್ಲ, ಭಾರತೇವನ ಹತ್ರ ಇಸ್ಕೊಂಬಂದೀನಿ. ಇಸ್ಕೊಂಬಂದಿಟ್ಟು ಏನೇನ ಹಿಟ್ಟು ಪಟ್ಟು ಇಸ್ಕೊಂಬಂದೀನಿ. ಅದ್ರಾಗ ಹೆಂಗೆ ಅಡ್ಗೆ ಮಾಡ ಆಕೆ ಕೊಟ್ಲು ಕಡಾನ. ಹೇಳೀನಿ, ದಿನ ಬಂದು ಒಂದಿಟ್ಟು ನಾನು ನನ್ನ ಮಗಳು ಬಂದು ನಿನಗೇನಾರ ಕೆಲಸ ಮಾಡ್ಕೊಡ್ತೀವೋ ಆ ಮನೀದು ಅಂದಿನಿ. ಹ್ಞೂ ಅಂದಳ ಆಕೆ, ಬಸ್ರದಳ. ಹಂಗೆ ಮೆಲ್ಲಕ ಹೋಗಿ ಒಂದಿಟ್ಟು ಮುಸ್ರಿ ಪಸ್ರಿ ತಿಕ್ ಕೊಟ್ಟು ಬಾ, ಕೊಡ್ತಾಳ ತಿನ್ನಕ ಪನ್ನಕ. ಇಲ್ಲ ಅಂದ್ರೆ ಏನು ಇರಲ್ಲ ನೋಡು ಮನ್ಯಾಗ, ನನಗಾಗುದಿಲ್ಲ ಅಲ್ಲಿವರೆಗೂ ಏರಿ ಮ್ಯಾಗ ಹೋಗಕ್ಕ.
ಹೋಗ್ಬೇ ಹೋಗು, ನನಗ ಇಲ್ಲಿ ಮನ್ಸಿಗೆ ಇಷ್ಟು ನೋವಾಗೈತಿ, ಆ ನೋವನ್ನ ನನಗ ಹೆಂಗಪ್ಪ ಮರಿಲಿ ಅಂತ ನಾನು ಸಂಕಟ ಪಡಕತ್ತೀನಿ. ನೀ ಎಂತದ್ರಾಗ ಕೆಲ್ಸಕ್ಕೆ ಹೋಗಂತೀನಿ. ನಂಗೆ ಈ ನೋವಿನಾಗ ಯಾವ ಕೆಲ್ಸನೂ ಮಾಡಕ್ಕಾಗಲ್ಲ, ನಾ ಎಲ್ಲೂ ಹೋಗಲ್ಲ, ನಿಂಗೆ ಬೇಕಾದ್ರೆ ಹೋಗು, ಸಾಕಾರ ನಾ ಉಪವಾಸನ ಇರ್ತೀನಿ. ಈ ನೋವು ದೊಡ್ಡದೈತೆ ನನಗೆ, ಈ ನೋವು ತಿಂದ ನಾನು ಉಪವಾಸನ ಇದ್ದು ಬಿಡ್ತೀನಿ. ಶಾಣಕ್ಕೆದಿ ಇರು, ಎಷ್ಟು ದಿನ ಇರ್ತೀರು, ನಾನ ಹೊಕ್ಕಿನಿ. ಅಲ್ಲೇ ಕೊಡ್ತಾಳ ಏನಾರ ಆಕಿ, ಬರ್ತೇವ ತಿಂದು ಮನೆಗೆ ಬರ್ತೀನಿ ನಾನು. ನನಗೇನಾಯ್ತು ಕರ್ಮ. ಇವ ಎಲ್ಲದ ನಿಮ್ಮ ಅಣ್ಣ? ನಂಗೇನು ಗೊತ್ತು, ಹೇಳಿ ಕೇಳಿ ಹೊಕ್ಕ ನಾನು.
ಯವ್ವ, ಈ ಮಳಿ ಹತ್ಕೊಂಡ್ಬಿಟ್ಟೈತಿ. ನಿರ್ಮಲ, ಒಂದು ಗ್ಲಾಸ್ ನೀರು ತಾವೆ.
ನೀರ ನಾನು ಎಲ್ಕೊಂಡು ಹೋಗಯಪ್ಪ, ನನಗೆ ಸಾಕಾಗೈತಿ. ನಾನು ಇವತ್ತು ಜಾಸ್ತಿ ಮಕ್ಕೊಂಬಿಟ್ಟಿನಿ, ಮೈಕೈ ನೋವಾಗ್ಯಾವು, ಮೈಕೈ ನೋವಾಗ್ಯಾವು, ಮಕ್ಕೊಂತೀನಿ ಇನ್ನೊಂದಿಟ್ಟು.
ಮಕ್ಕೋಬೇಕಾಗಿದ್ದ ಬಿಡವ, ನಿನ್ನ ಮಕ್ಕೊಂಡು ಮಕ್ಕೊಂಡು ಮೈ ನೋಕ್ಕವು, ಮೈಕೈ ನೋಕ್ಕವು, ಅದಕ್ಕೆ ಹೋಗಿ ಮಕ್ಕೋ ಇನ್ನೊಂದಿಟ್ಟ. ಕರೆಕ್ಟ್ ಕರೆಕ್ಟ್, ಹಂಗ ಮಾಡಿ ಹೋಗು ಹೋಗು.
ಅಲ್ಲಲ್ಲ, ಅವ್ರು ಏನಿಬ್ರು ಅಕ್ಕ ತಂಗಿ ಮತ್ತೆ ಕುಲು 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 ನಕ್ಕೊಂತ ಓಡಾಡಕತ್ತಾರನ ಪದ್ದಿ ಮತ್ತು ಲಕ್ಷ್ಮಿ. ಅಲ್ಲಿ ಹೋಗಿದ್ನ್ಯಾನು.
ಎಲ್ಲಿ ಹೋಗಿದ್ವಿ ಬೇಯವ್ವ, ಏನು?
ಅಯ್ಯೋ ನನ್ನ ಹಾಟ್ಯಾನ ಒಯ್ದು, ನಿನ್ನ ತಂಗಿ ಇಷ್ಟಪಟ್ಟಿದ್ಲಲ್ಲ ಅವ ಮಾಸ್ತರ್, ಅವ್ರ ತಂಗಿ ಮನೆಗೆ ಹೋಗಿದ್ದೆ. ಯವ್ವ, ಆಕಿನ ಮದುವೆ ಆಗ್ಬೇಡ, ಏನು ಸಿಗುದಿಲ್ಲ, ನನ್ನ ಮಗಳ ಮದುವೆ ಆಗು ಅಂದೆ. ಹೇಳಿದೆ ಅದನ್ನು, ಆಕಿನ ಮದುವೆ ಆದ್ರ ನಿಮ್ಮ ಮನೆ ಮತ್ತ ಮಕ್ಕಳು ಮರಿ ಏನೂ ಆಗುದಿಲ್ಲ, ಹಂಗೆ ಹಿಂಗಂತ ಏನೇನೋ ಸುಳ್ಳು ಹೇಳಿದ್ರು ಕೇಳಿಲ್ಲ ಅವರು.
ಯವ್ವ ಹೋಲ್ ಬಿಡುವೆ, ನನ್ನ ಮಗಳ ಅಲ್ವೇ, ನಿನ್ನ ಮೊಮ್ಮಗಳ ಅಲ್ವೇ ಮದುವೆ ಆಗೋದು, ಬೇರೆ ನೋಡು ನಂತ ನಿರ್ಮಲಾಗ, ಯಾಕೆ ಹಿಂಗ್ ಮಾಡಕತ್ತಿ ನೀನು?
ಅಯ್ಯೋ ನನ್ನ ಹಾಟ್ಯನ ಹಾಟ್ಯನ ಒಯ್ದು, ನಿನ್ನಂತ ಅಣ್ಣ ಯಾ ತಂಗಿಗೂ ಸಿಗಬಾರ್ದಲೋ, ಸಿಗಬಾರ್ದು. ನೋಡ್ಬಾ ಅಲ್ಲಿ ಅವ ಅದನಲ್ಲ, ಅವ ಮಾಸ್ತರನ್ನವ ಹೆಂಗ ತಂಗಿಗೆ ಬೆಂಬಲವಾಗಿ ನಿಂತ ನೋಡ್ಬೇಕಿತ್ತು ನೀನು. ಗಂಡ ಅಣ್ಣ ಆಕಿ ಅಯ್ಯ ಮತ್ತೆ ಯಾವಕ್ಕೆ ಇನ್ನೊಬ್ಬಿಗೆ ಊರನ್ನಕಿ, ಅಯ್ಯಯ್ಯೋ ನೋಡಬಾರ್ದು ಷಡಗ್ರನ. ನೀನದಿ ನೀನು.
ಹೋಗ್ಲಿ ಬಿಡುವೆ, ನನ್ನ ಮಗಳ ಮದ್ವಿನ ಹೆಂಗ ಮಾಡಕತ್ತಾಳಕಿ ಲಕ್ಷ್ಮಿ, ಮಾಡ್ಬಳ್ಳಕ, ಅದಕ್ಕೂ ಕಲ್ಲು ಹಾಕ್ಬಾರ್ದು ನೀನು. ಹೇಳಿ ನೋಡ್ ನಾನು, ನೀನ್ ಏನಾರ ನನ್ನ ಮಗಳ ಮದ್ವಿಗೆ ಏನಾರ ಕಲ್ಲು ಹಾಕಿ ಅಂತ ಗೊತ್ತಾಗಬೇಕಲ್ಲ, ನಾನು ಮತ್ತೆ ನಿನ್ನ ಕರೆನ ಸುಮ್ಮನೆ ಬಿಡುದಿಲ್ಲ, ನಿನ್ ಜೊತೆಗೆ ಇರುದಿಲ್ಲ ನಾನು.
ನೀನ ನನ್ನ ಮನೆಗಿರ್ಬೇಡಲ್ಲ, ಹೋಗು ಹೋಗು, ಅವ್ರ ಬೆನ್ನ ಹತ್ಕೊಂಡು ಹೋಗಿ ನೀನು. ಯಾಕ ಭಾಳ ಆಗೈತಿ ನಿಂದ, ಅವ್ರ ಬೆಂಬ್ಲಕ್ಕೆ ನಿಂದ್ರಕತ್ತಿಯಲ್ಲ, ಪದ್ದಿದು ಲಕ್ಷ್ಮೀದು ಬೆಂಬ್ಲಕ್ಕ. ಈಗ ನಿನ್ನ ಮಗಳು ಬೇಕಾತನ? ಆ ಈಗ ನಿನ್ನ ಮಗಳು ಬೇಕಾಗತ್ತ?
ಯವ್ವ, ಇದು ಸರಿ ಅಲ್ಲಿದು, ನಿಂದು ಒಬ್ಬಾಕಿದ ಅಲ್ಲಿದು ಮನಿ, ಇದು ಅಪ್ಪನ ಮನಿ, ನನಗೂ ಸಂಬಂಧಪಟ್ಟೈತಿ, ನನ್ನ ಮನಿ ಬಿಟ್ಟು ಹೊರಗೆ ಹಾಕ್ತಾ ಅಂತ.
ಲವ್, ನಿನ್ನ ಹೆಸರಲ್ಲಿ ಯಾವ್ದ ಕಾರಣಕ್ಕೂ ನಾ ಬರೆಯೋದಿಲ್ಲ ನೋಡ, ಬರೀ ನೋಡ್ತೀರಿ ನೀನು. ಈ ಮನಿನ ನಮ್ಮ ನಿರ್ಮಲವನ ಹೆಸರು ಬರಿತೀನಿ ನಾನು. ನಮ್ಮ ನಿರ್ಮಲಿದಿದೆ ಎಲ್ಲ ಮನಿ ಎಲ್ಲಾನು. ನಾನು ನನ್ನ ಮಗಳು ಇದ ಮನ್ಯಾಗ ಇರ್ತೀವಿ. ನಾಳೆ ಕಿನ್ನ ಮದುವೆ ಮಾಡ್ಕೊಡ್ತೀನಲ್ಲ, ಈ ಮನೆ ಆಕಿ ಹೆಸರಿಗೆ ಹಚ್ತೀನಿ ನೋಡುವಂತೆ ಅಂತ. ನಮ್ಮ ವಿಮಲವ್ಗ ಹೊಲ ಹಚ್ತೀನಿ, ಈಕಿಗೆ ಮನೆ ಹಚ್ತೀನಿ ನಿರ್ಮಲಿಗೆ. ನಿನಗೇನು ಕೊಡೋದಿಲ್ಲೋ, ನಿನ್ನ ಕೈಯ ಚಿಪ್ಪ ಕೊಡ್ತೀನಿ. ನಿನಗ ಹೆಂಡತಿ ಮಕ್ಕಳ ಬೇಕಾಗ್ಯಾರ ನಿನಗ. ಹೋಗು, ಮಗಳು ಹೆಂಡತಿ ಭಾಳ ಆಗೈತಿ ನಿಂದು, ಹೋಗವ್ರಿಂದ. ಒಂದು ಹೊತ್ತು ಕೂಳ್ ಹಾಕ ಯೋಗ್ಯತೆ ಇಲ್ಲ ನಿನಗ. ಹೇಳಿಲ್ಲಿ ನಾಯಿ ನಾಯಿ ಓಡಿಸ್ತಾ ಓಡಿಸ್ತಾರ, ಹೋಗತ್ಲಿಗೆ ಹಚ ಹಚ ಅಂತಾರ ನಿನಗ. ಆದ್ರೂ ನಾಚಿಕಿಲ್ಲಲ್ಲೋ ನಿನಗ ಊರ್ ಬಾಡೆ.
ಏನಾರ ಮಾಡ್ಕೊಂಡು ಹೋಗು. ನಂಗೆ ಯವ್ವ, ನಾನು ಮತ್ತವಾಗ ಗಳೆ ಹೊಡ್ಯಕ ಅದಕ್ಕೆ ಇದಕ್ಕಂತ ಹೋಗಿ ಹೋಗಿದ್ದೆ, ರಂಟಿ ಪಂಟಿ ಹೊಡ್ಯಕ್ ಹೋಗಿನಿ. ಅದ್ರದ್ದೆಲ್ಲ ರೊಕ್ಕ ತಂದು 1 ರೂಪಾಯಿನೂ ನಾ ಇಟ್ಕೊಳ್ಳಾರ್ದಂಗೆ ನಿನ್ ಕೈ ಕೊಡ್ತಿದ್ನಲ್ಲ, ಅದ್ರದ್ದೆಲ್ಲ ಅದು ನೀನು ಬೇಕಾದ ಕೊಡ್ತೀನಿ ಬೇಕಾದ ಕೊಡ್ತೀನಿ ಅಂತ ಇಟ್ಕೊಂಡಿದ್ದೆಲ್ಲ, ತಾ ಅದನ್ನ ನನಗೆ ಬೇಕಾಗೈತಿ. ಈಗ ನಾ ಮನಿ ನಡ್ಸ್ಬೇಕಾಗೈತಿ. ನೀ ನೋಡಿದ್ರೆ ನನಗೆ ಅಡಿಗೆನೂ ಮಾಡಿ ಹಾಕೋಲ್ಲಿ ಏನಿಲ್ಲ, ಉಪವಾಸ ಅಡ್ಡಾಡಕತ್ತಿ ನಾನು. ಆಗ್ಲೇ 15-20 ದಿನದ ಹೊತ್ತಾತು. ತಾ ನಂಗೆ ಆ ರೊಕ್ಕ ನನಗೆ ಬೇಕಾಗೈತಿ, ನಾ ದುಡ್ದಿದ್ ರೊಕ್ಕ ಕೊಡು. ನೀ ಯಾವಾಗ ಇಷ್ಟು ಗೆರಿ ಕೋರ್ದು ನನ್ನ ಮನಿ ಬಿಟ್ಟು ಹೋಗಂತಿದ್ದಿ, ನಾನು ಅದನ್ನ ಮಾಡ್ತೀನಿ. ನಾ ದುಡ್ದಿದ್ ರೊಕ್ಕ ನನಗೆ ತಾ.
ಅಯ್ಯಯ್ಯ, ಬಾರಿ ಗಟ್ಟುಳ ಬಿಡು ನೀನು. ಎಲ್ಲಿಂದ ತರ್ಲೆ ಯಪ್ಪ ನಿನಗ? ಎಲ್ಲಿಂದ ತರ್ಲಿ? ಯಾವ ದುಡ್ದು ರೊಕ್ಕ ಕೊಟ್ಟಿ, ಎಂದ ಕೊಟ್ಟಿ ನೀನು? ನೆಟ್ಟಗ ಒಂದಿನ ದುಡಿಯಕ್ಕೆ ಹೋಗಿಲ್ಲ ಚಂದಾಗ ತಂದು ರೊಕ್ಕ ಕೊಟ್ಟನಂತ. ಹೋಗ್ಲಾ ಹೋಗ. ಏನು ಕೊಟ್ಟಿದ್ದೆಲ್ಲ ನಿನವ ಇದ್ರು ನೋಡು, ನಿನ್ನ ಹೊಟ್ಟೆ ಹುಟ್ಟಿದ್ವಲ್ಲ ರಾಕ್ಷಸರು, ಅವ್ರಿಗೇನ ಕೂಳು ಮಾಡಿ ಕೂಳು ಮಾಡಿ ಹಾಕಿ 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 ಸಾಕಾಗೈತೆ ನನಗೆ. ಇನ್ನೆಲ್ಲಿಂದ ತರ್ಲಿ ಅನ್ನ ಕೂಳ ನಿನಗ ರೊಕ್ಕನ? ಹೋಗ. ಹಂಗಿದ್ದಿತ್ತಂದಿದ್ರ ನಾನು ಯಾಕೆ ಈಗ ಕೂಳ್ ಕೂಳ್ ಅಂತಂದು ಕಂಡ್ ಕಂಡರ ಮನೆ ಒಂದು ಹೊಕ್ಕಿದ್ದೆ. ಓಡಿಸ್ಲಿಲ್ಲ ನೀನು ಹೆಂಡತಿ. ಇಷ್ಟಕ್ಕೆ ಬಿಡಲ್ಲ ಆಕಿನ, ಬಿಡೋದಲ್ಲ. ಯಾರ ರೊಕ್ಕನೂ ಇಲ್ಲ ಏನಿಲ್ಲ, ತೊಲಗಿಲ್ಲಿಂದ ಮೊದ್ಲ. ನನ್ನ ಕಣ್ಣು ಮುಂದೆ ನಿಂದ್ರ ಬೇಡ, ಜಾಡ್ಸಿ ಒದ್ದೇನು.
ಏನಾರ ಐತನ ಮನ್ಯಾಗ ತಿನ್ನಕ?
ಏ ಹೋಗ, ಏನ್ ತಿನ್ನದಂತಿದಿ? ನಾನ ರಾತ್ರಿ ತಿಂದು ಕುಂತೀನಿ ಇಲ್ಲಿ. ಯಾರ ಮನೆಗೆ ಹೋಗಿ ಏನ್ರ ಕೊಡ್ತಾರನ ಅಂತಂದು ಊಟದ ಹೊತ್ತಿಗೆ ಹೋದ್ರೂ ಒಬ್ರು ಒಂದಿಟ್ಟು ಹಿಡಿ ಒಂದು ಗುಟಕ್ ಚಾ ಅನ್ನೋದಿಲ್ಲ ಅಂತವದಾವ ನಮ್ಮ ಓಣ್ಯಾಗ. ಏನು ಮಾಡ್ಬೇಕು?
ಥೂ ನಾಯಿ, ನನ್ನ ಮಕ್ಕಳು ನನ್ನ ಹೆಂಡತಿ ಇದ್ದಾಗ ಬರತ್ಲಿಗೆ ನಾ ಯಪ್ಪ ಯಪ್ಪ ಅಂತ ಕೈ ಕೈಯಾಗ ಕೈ ಕೈಯಾಗ ಓಡಾಡಿ ತಿನ್ನಕ ಉಣ್ಣಕ ಕೊಡಾರ. ಒಂದು ಗುಟಕ್ ನೀರು ಕೊಡು ಅಂದ್ರೂ ಈಕಿಗೆ ಯೋಗ್ಯತೆ ಇಲ್ಲ ಈಕಿಗೆ. ತಪ್ಪು ಮಾಡ್ಬಿಟ್ಟು ನಾನು ಖರೇನ. ಎಲ್ಲ ದುಡ್ದಿದ್ ರೊಕ್ಕ ನಮ್ಮ ಅವ್ವನ್ ಕೈ ಕೊಟ್ಟು ಭಾಳ ದೊಡ್ಡ ತಪ್ಪು ಮಾಡಿದೆ. ನನ್ನ ಹೆಂಡತಿ ನನ್ನ ಖರೇನ ಬದ್ಲಾಗಿನಂದ್ರೂ ನಂಬೋಳು. ಏನು ಮಾಡ್ಬೇಕು ನಾನು?
ಇವ ಒಬ್ಬ ಗೌಡ ಮನ್ಯಾಗ ಅದನ ಇಲ್ಲ. ಹಿಂಗೆ ಸಿಟ್ಟಿಲೆ ಮಾತಾಡಿದ್ರೆ ಎಲ್ಲ ನನ್ನ ಉಪಾಯನ ನನಗೆ ತಿರುಗು ಮಂತ್ರ ಆಗತ್ತ. ಒಂದಿಟ ತಗೊಂತ ಮಾತಾಡೋಣ. ಗೌಡ್ರ, ಗೌಡ್ರ.
ಏನಮ್ಮ ಶಿವಮ್ಮ, ಇಲ್ಲಿವರೆಗೂ ಬಂದಿದಿ ಈ ಮಳ್ಯಾಗ? ಏನಾತ?
ಯಪ್ಪ ಗೌಡ್ರ, ಏನ್ ಹೇಳ್ರಿ ನಾನು, ನನ್ನ ಪರಿಸ್ಥಿತಿ ಯಾ ನಾಯಿಗೂ ಬರಬಾರ್ದ್ರಿ ಕರೆನ ಗೌಡ್ರ, ಬರಬಾರ್ದು.
ಹಂಗ ಮನೆ ಮುಂದೆ ನಿಂತ್ಕೊಂಡು ಕಣ್ಣೀರ್ ಹಾಕ್ಬಾರ್ದು, ಕುಂದ್ರ. ಏನಾತಂತ ಹೇಳಕಂತೆ ಅಂತ. ಏನಾತು ತೊಂದ್ರಿ?
ಏನ್ ಹೇಳ್ರಿ ಗೌಡ್ರ, ನಾನು ಇಬ್ರು ಸೊಸ್ತಾರಲ್ರಿ, ಒಬ್ಬಕಿನ ಏನ್ ಹೇಳ್ರಿ ಗೌಡ್ರ, ನನಗಿಬ್ರು ಸೊಸ್ತಾರಲ್ರಿ ಗೌಡ್ರ. ನಿಮ್ಗ ಗೊತ್ತೈತಿ, ನನ್ನ ದೊಡ್ಡ ಸೊಸಿ ಸರಿ ಇಲ್ಲ ಅಂತ ಹೇಳಕಿನ ಊರಿಂದ ಬಹಿಷ್ಕಾರ ಹಾಕಿದ್ವಿ. ಏನ ಹಾಳಾಗ ಹೋಗ್ಲಿ ಹೆಣ್ಣು ಹೆಂಗ್ಸ್ ಅಂತ ನೀವೆಲ್ಲರೂ ಊರಾಗ ಇಟ್ಕೊಂಡ್ರಿ. ಈಗಕ್ಕಿದು ಭಾಳ ಅಂದ್ರ ಭಾಳ ಆಗ್ಬಿಟ್ಟೈತ್ರಿ ಗೌಡ್ರ. ನನ್ನ ಯಾಣೆ ಸೊಸಿದು ತಲೆ ಕೆಡಿಸಿ ಏನೇನ ಮಾಡಿ ನನ್ನಿಂದ ದೂರ ಮಾಡಿ ಮನೆಯಿಂದ ಹೊರಗೆ ಹೋಗಂಗೆ ಮಾಡಿದ್ರಿ. ನಿಮಗೂ ಗೊತ್ತೈತಲ್ರಿ ಅದು. ಇರ್ವಲ್ರಾಗ ಬಿಡು, ಆಮೇಲೆ ಬುದ್ಧಿ ಬಂದ್ಮೇಲೆ ಬರ್ತಾರಂತ ನಾನು ಸುಮ್ಮನಿದ್ದೇನ್ರಿ. ಈಗ ಅವ್ರಿಗೆ ಇದ್ದಿದ್ದು ಇಲ್ಲಾರ್ದು ಹೇಳಿ ನನ್ನ ದೊಡ್ಡ ಸೊಸಿ ಅವ್ರನ್ನು ಮನೆ ಬಿಟ್ಟು ಹೊರಗೆ ಹಾಕಿದ್ದಲ್ದ. ನಮ್ಮ ಮನ್ಯಾಗ ತಿನ್ನಕ ಉಣ್ಣಕ ಏನಿಲ್ರಿ. ಈ ವಯಸ್ಸಾಗಿರೋ ಮುದುಕಿ ನೋಡ್ಕೊಳೋದಿನ್ ಯಾರ್ದ್ರಿ ಕೆಲಸ ಹೇಳ್ರಿ ಗೌಡ್ರ.
ನೀವ ಹೇಳ್ರಿ, ನನ್ನ ಮಗನನ್ನು ನನ್ನಿಂದ ದೂರ ಮಾಡ್ಬೇಕಂತಂದು ಇಬ್ರು ಸೇರಿ ಸಂಚ್ ಹಾಕಿ ಕರ್ಕೊಂಡು ಅಡ್ಡಾಡಕತ್ತಾರ್ರಿ. ನೀವ ನನಗೆ ನ್ಯಾಯ ದೊರಕಿಸ್ಕೊಡ್ಬೇಕ್ರಿ. ಒಂದ್ ಹೊತ್ತು ಕೂಳು ಹಾಕೊಲ್ರಿ ನನಗೆ. ನಾನು ನೋಡ್ಕೇಳಕ್ ಒಂದಿಟ್ಟು ಏಟ್ರ ದುಡ್ದಿದ್ ಕೊಡ್ರವ ಅಂದ್ರು ಕೊಡುವಲ್ರಿ, ಕೊಡುವಲ್ರಿ ಗೌಡ್ರ.
ಅಯ್ಯಯ್ಯೋ, ವಯಸ್ಸಾದ್ಮ್ಯಾಗ ಹಿಂಗೆ ಮಾಡಬಾರ್ದು ಮಕ್ಕಳು. ನಿನ್ನ ಮಗನೂ ಹೋಗ್ಬಿಟ್ಟ ನನವ?
ಇಲ್ರಿ ಗೌಡ್ರ, ನನ್ನ ಮಗ ಏನ್ ಮನಿ ಬಿಟ್ಟು ಹೋಗಿಲ್ರಿ. ಆದ್ರ ದುಡ್ಡು ತಂದು ಹಾಕ್ವಲ್ರಿ ಏನು. ದಿನಾ ಬೆಳಗಾದ್ರೆ ನನ್ನ ಜೊತೆಗೆ ಜಗಳ ಮಾಡ್ತಾನ್ರಿ ಗೌಡ್ರ. ಉಣ್ಣಕ್ಕೂ ತಿನ್ನಕ್ಕೂ ಏನೂ ಇಲ್ಲ. ಹೆಂಗೆ ಹೆಂಗೆ ಕಷ್ಟಪಟ್ಟು ನನ್ನ ದೊಡ್ಡ ಮಗಳ ಮದುವೆ ಮಾಡಿ ಕಳ್ಸಿದೆ, ನಿಮಗೆ ಗೊತ್ತೈತಲ್ಲ. ಹೋಗಿದ್ವಿ, ಅದು ಮದ್ವೆ ನಿಂತು ಪಾಪ ನನ್ನ ಎರಡು ಮಕ್ಕಳು ಅಯ್ಯೋ ಅಂದು ಗೋಳಾಡಿ ಬಿಟ್ಟವ್ರಿ. ಅಂಥದ್ರಾಗ ನೀವು ಎರಡು ಸಸ್ತರು ಸೇರಿ ನನಗೆ ಅಲ ಅಲ ಅನ್ಸಕತ್ತಾರ. ನನಗೆ ನ್ಯಾಯ ಕೊಡಿಸ್ರಿ. ಈ ಸರಿ ಆದ ಕಾರಣಕ್ಕೂ ಆ ಪದ್ದಿನ ಊರಾಗ ಇಟ್ಕೋಬ್ಯಾಡ್ರಿ ಗೌಡ್ರ, ಊರಾಗ ಇಟ್ಕೋಬ್ಯಾಡ್ರಿ. ಗೌಡ್ರ, ಹೊಟ್ಟೆ ಕೂಳಿಲ್ಲ, ಕಣ್ಣಿಗೆ ನಿದ್ದಿಲ್ಲ. ಹೊಟ್ಟೆ ಕೂಳಿದ್ರಲ್ರಿ ಗೌಡ್ರ, ಚಂದಾಗ ಕಣ್ಣು ತುಂಬ ನಿದ್ದೆ ಬರುತ್ತೆ. ಈ ಮುದುಕಿಗೊಂದು ದಾರಿ ತೋರಿಸ್ರಿ ಗೌಡ್ರ, ದಾರಿ ತೋರಿಸ್ರಿ.